ಇವತ್ತು ತಾನೇ ಮೂವಿ ಶುರು ಆಗಿದೆ. ಈಗ ಹನ್ನೆರಡು ಗಂಟೆಯಿಂದ ಶುರು ಆಗಿದೆ ಮೂವಿ. ಈಗ ಆಲ್ರೆಡಿ ಎಷ್ಟು karnataka ದಲ್ಲಿ ಇವತ್ತು ತುಂಬ ಜನ ಈಗ ಆಲ್ರೆಡಿ ಶೋನ ಮುಗಿಸ್ಕೊಂಡು ಬಂದಿರೋ ರೆಸ್ಪಾನ್ಸ್ ನೋಡಿದ್ರೆ ಇದು ಯಾವ ಯಾವ ಲೆವೆಲ್ಗೆ ಹೋಗುತ್ತೆ ಮೂವಿ ಅಂತ ಹೇಳಲಿಕ್ಕೆ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗಲ್ಲ. ಆ ಲೆವೆಲಲ್ಲಿ ಇದೆ ಮೂವಿ.
ಯಾವ ಕಾಂಟ್ರವರ್ಸಿ ಅಣ್ಣ, ಬಾಸ್ ಬಗ್ಗೆ ಯಾವನೇ ಮಾತಾಡ್ಲಿ ಏನೇ ಮಾತಾಡ್ಲಿ, ಜಸ್ಟು ನಮ್ಮ ಯಜಮಾನ್ರು ಏನ್ ತರ ಈ ತರ ಕಾಂಟ್ರವರ್ಸಿಗೆಲ್ಲ ಎಷ್ಟೊಂದು ರಿವ್ಯೂ ಕೊಡ್ತಾರೋ ನಮ್ದು ಅಷ್ಟೇ, ಇಷ್ಟೇ ಹಿಂಗೆ ನಡಿಯಪ್ಪ ಅಂತೀವಿ ನಾವು.
ಬಾಸ್ ಬಗ್ಗೆ ಯಾರು ಬಂದ್ ಫಿಲಂ ನೋಡಕ್ ಹೇಳಿ ಸರ್ ಅಷ್ಟೇ.
ಅದೇ ಥರ ಅಭಿಮಾನಿಗಳು ಯಾವ ಥರ ಈಗ ಬೇರೆಯವ್ರು ಇರ್ತಾರೆ, ನಮ್ಮ ಫ್ರೆಂಡ್ಸು ಫ್ಯಾಮಿಲಿಗಳು, ಅವ್ರನ್ನೆಲ್ಲ ನಾವು ಕರ್ಕೊಂಬಂದು ಸಿನಿಮಾ ತೋರಿಸ್ತೀವಿ. ಸಿನಿಮಾ ಅಲ್ಲೇ ಗೆದ್ದಾಗಿದೆ. ಇನ್ನು ಬೇರೆ ಅಂದರೆ ಸೆಲೆಬ್ರೇಷನ್ನು, ಇನ್ನು ಬರೀ ಸೆಲೆಬ್ರೇಷನ್ ನೋಡೋದೆ ಈ ಥರ ನಮ್ಗೆ ಅಭಿಮಾನಿಗಳಿಗೆ ಖುಷಿ.
ಆಮೇಲೆ ಇನ್ನ ಒಂದೇ
ಓಕೆ, ಇಪ್ಪತ್ತೈದು ದಿನ, ಐವತ್ತು ದಿನ, ಎಪ್ಪತ್ತೈದು ದಿನ, ಹಂಡ್ರೆಡ್ ಡೇಸ್ನೇ ನೋಡ್ತಾ ಇರೋದು ನೀವು.
ಪಕ್ಕ ಮಿಸ್ ಇಲ್ಲ.
ಓ ಹೋಗುತ್ತೆ ಸರ್, ಪಕ್ಕಾ ಹೋಗುತ್ತೆ. ಇದೊಂದು ಗೌರ್ಮೆಂಟ್ಗೆ ಮೈನ್ effect ಆಗುತ್ತೆ ಇದು.
ಇವತ್ತು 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 ನಾವೆಲ್ಲರೂ ಕೂಡ ಈಗ ಮೂವಿ ನೋಡ್ಕೊ ಬಂದಿದ್ದೀವಿ.
ಓಕೆ.
ತುಂಬ ಒಂದು ಅದ್ಭುತವಾದ ಮೂವಿನ ಮಾಡಿದ್ದಾರೆ ಕನ್ನಡದಲ್ಲಿ. ಅಪ್ಪಟ ಕನ್ನಡ ಮೂವಿ ಅದು. ನಮ್ಮ ರೈತ ಬಾಂಧವ್ರಿಗಂತೂ ಹೇಳಿ ಮಾಡಿಸೋದು ಮೂವಿ ತುಂಬ ಚೆನ್ನಾಗಿದೆ. ರೈತರದ್ದಾಗ್ಬೋದು, ಮತ್ತೊಂದಾಗ್ಬೋದು, ಅಲ್ಲಿ ಮಾಡಿರೋಂಥ ಪ್ರತಿಯೊಬ್ಬರು ಕಲಾವಿದರಾಗ್ಬೋದು, ಅವರವರ ಒಂದು ಪಾತ್ರಗಳಿಗೆ ಅವರು ತಕ್ಕಂಥ ಜೀವನ ತುಂಬಿದ್ದಾರೆ. ತುಂಬ ಒಂದು ನೋಡಿದ್ರೆ ಮೂವಿನ ಮನಸ್ಸಿಗೆ ನಾಟ ಅಂತ ಮೂವಿ ಇದು.
ಕಣ್ಣೀರ್ ಹಾಕ್ಸಿದ್ದು ಬಾಸು, ಬಾಸ್ ಕಣ್ಣೀರ್ ಹಾಕ್ಸಿದ್ ಮಾತ್ರ ಆ್ಯಕ್ಟಿಂಗು ಫುಲ್ಲು
ಎಲ್ಲ ಬಾಸ್ ಬಂದು ಅವರು ಒಂದು ಇದರಿಂದ ಹೊರಗಡೆ ಬರ್ತಾರೆ, ಅದನ್ನ ಹೇಳ್ಬಾರ್ದು ಇಲ್ಲಿ. ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಗುತ್ತೆ. ಅವ್ರು ಹೊರಗಡೆ ಬಂದಾಗ ಇದೇನಪ್ಪ ಈ ಥರ ಇದ್ದಾರೆ, ಹೆಂಗಪ್ಪ ಇದು ಅನ್ಸುತ್ತೆ. ಅವ್ರು ಒಂದು ಕತೆನ ಹೇಳ್ಕೊಂಡು ಹೋಗ್ತಾರೆ. ಆ ಕತೆ ಹೇಳ್ಕೊಂಡು ಹೋದ್ಮೇಲೆ ಆ ಮುಂದೆ ಮುಂದೆ ಹೋಯ್ತಾ ಬಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಸೀನ್ ಬರುತ್ತೆ. ಆ ಸೀನಲ್ಲಿ ಒಂದು ಕ್ಷಣ ಯಾರ ಕಣ್ಣಲ್ಲಾದ್ರೂ ಕೂಡ ನೀರು ಬಂದೇ ಬರುತ್ತೆ. ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಆ ಸೀನು ನೀವು ಹೋಗಿ ನೋಡಿದ ಮೇಲೆ ಅರ್ಥ ಆಗೋದು, ಅಲ್ಲಿವರೆಗೂ ಆ ಸಿನಿಮಾ ಅರ್ಥ ಆಗಲ್ಲ. ಇಷ್ಟು ಸಿನಿಮಾನ ನಾವು ಹಿಂಗಿದೆ ಸಿನಿಮಾ ಈ ಥರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ವಿ, ಬಟ್ ಈ ಸಿನಿಮಾನ ಹೇಳಲಿಕ್ಕೆ ಆಗದೆ ಇರೋ ಥರ ಸಿನಿಮಾ ಮಾಡಿದ್ದಾರೆ. ಬಟ್ ಆ ಥರ ಒಂದು ಉತ್ತಮವಾದ ಸಿನಿಮಾ ಇದು.
ಇದು wrightnews.